ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದೀನಂದ್ರೆ, ನಿಮ್ಮ ಮೊಬೈಲ್ ಫೋನ್ ನಲ್ಲೇ ಉಚಿತವಾಗಿ ಮನೆಯಲ್ಲೇ ಕೂತ್ಕೊಂಡು ನೀವೇನ್ ಮಾಡ್ಬೋದು, ಮತದಾರ ಗುರುತಿನ ಚೀಟಿ ಅಂದ್ರೆ ವೋಟರ್ ಕಾರ್ಡ್ಗೆ ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಿ ನೀವೇನ್ ಮಾಡ್ಬೋದು, ಕೇವಲ ನಾಲ್ಕರಿಂದ ಐದು ದಿನಗಳಲ್ಲಿ ಮತದಾನ ಗುರುತಿನ ಒಂದು ಚೀಟಿಯನ್ನ ಸಂಪೂರ್ಣವಾಗಿ ಪಡೆಯಬಹುದು. ಜೊತೆಗೆ ನಿಮ್ಮ ಊರಿನಲ್ಲಿ ಮತದಾರರ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರು ಕೂಡ ಸಂಪೂರ್ಣವಾಗಿ ಸೇರ್ಪಡೆಯನ್ನ ಮಾಡ್ಕೋಬಹುದು. ಇದರ ಜೊತೆಗೆ ಯಾವ ರೀತಿಯಾಗಿ ಸಪೋಸ್ ತಿದ್ದುಪಡಿ ಮಾಡಬೇಕಾಗಿತ್ತು ಅಂದ್ರೆ ಯಾವ ರೀತಿಯಾಗಿ ಮಾಡಬೇಕು ಸರ್, ಜನ್ಮ ದಿನಾಂಕ ಆಗಿರ್ಬೋದು ಅಥವಾ ಹೆಸರಾಗಿರ್ಬೋದು ಅಥವಾ ತಂದೆ ಹೆಸರಾಗಿರ್ಬೋದು, ಏನಾದ್ರೂ ಸ್ವಲ್ಪ ಮಿಸ್ಟೇಕ್ಗಳು ಕೂಡ ಆಗಿರತ್ತೆ, ಅದನ್ನ ಯಾವ ರೀತಿಯಾಗಿ ಸರಿಪಡಿಸ್ಕೋಬೇಕು. ಅಥವಾ ಇಲ್ಲ ಸರ್ ನಮ್ಗೆ ಹದಿನೆಂಟು ವರ್ಷ ಆಗಿದೆ, ನಾವು ಇವತ್ತು ಮತದಾರ ಒಂದು ಗುರುತಿನ ಒಂದು ಚೀಟಿಯನ್ನ ಪಡಿಬೇಕಾಗಿದೆ, ವೋಟರ್ ಕಾರ್ಡ್ಗೆ ಅರ್ಜಿಯನ್ನ ಯಾವ ರೀತಿಯಾಗಿ ಸಲ್ಲಿಸಬೇಕನ್ನುವಂತ ಎರಡೂ ವಿಧಾನಗಳನ್ನ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದೇನೆ. ಅಂದ್ರೆ ಮೊಬೈಲ್ ಫೋನ್ ಅಲ್ಲೇ ಉಚಿತವಾಗಿ ನೀವು ಅರ್ಜಿಯನ್ನ ಸಲ್ಲಿಸಿ ಏನ್ ಮಾಡಬಹುದು, ಮತದಾರ ಗುರುತಿನ ಚೀಟಿಯನ್ನ ಪಡೆಯಬಹುದು. ಜೊತೆಗೆ ಮತದಾರ ಗುರುತಿನ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರು ಕೂಡ ಸಂಪೂರ್ಣವಾಗಿ ಸೇರ್ಪಡೆಯನ್ನ ಮಾಡ್ಕೋಬಹುದು. ಓಕೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ನಲ್ಲಿ ಇರುವಂತಹ ಒಂದು ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ಸಂಪೂರ್ಣವಾಗಿ ಮತದಾರ ಅಥವಾ ನೀವು ವೋಟರ್ ಕಾರ್ಡ್ ಅಂತಾನು ಕೂಡ ನೀವೇನ್ ಮಾಡಬಹುದು, ಸಂಪೂರ್ಣವಾಗಿ ಇಷ್ಟೇ ಟೈಪ್ ಮಾಡ್ಕೊಂಡ್ರೆ ಸಾಕು. ಸಂಪೂರ್ಣವಾಗಿ ಇವತ್ತು ಸರ್ಕಾರದ ಒಂದು ವೆಬ್ಸೈಟ್ ನಿಮ್ಗೆ ಸಂಪೂರ್ಣವಾಗಿ ಓಪನ್ ಆಗ್ಬಿಡತ್ತೆ. ಬಹಳಷ್ಟು ಸರಳವಾಗಿರತ್ತೆ. ನೀವು ಆನ್ಲೈನ್ ಸೆಂಟರ್ ಒಳಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಿದೆ ಆದಲ್ಲಿ ಅಲ್ಲಿ ನೂರರಿಂದ ಎರಡು ನೂರು ರೂಪಾಯಿಯನ್ನ ನೀವು ಕೊಡ್ಬೇಕಾಗತ್ತೆ. ಹಂಗಾಗಿ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಏನ್ ಬೇಕಾಗತ್ತೆ ದಾಖಲೆಗಳನ್ನೋದನ್ನ ಹೇಳ್ಕೊಡ್ತೀನಿ. ಸಂಪೂರ್ಣವಾಗಿ ಬಹಳಷ್ಟು ಈಸಿಯಾಗಿ ಕನ್ನಡದಲ್ಲೇ ನೀವೇನ್ ಮಾಡ್ಬೋದು, ಒಂದು ವೋಟರ್ ಕಾರ್ಡ್ಗೆ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಿ ನೀವು ಸಂಪೂರ್ಣವಾಗಿ ಏನ್ ಮಾಡ್ಬೋದು, ವೋಟರ್ ಕಾರ್ಡ್ ಅನ್ನ ಪಡೆಯಬಹುದು. ಹಾಗಾದ್ರೆ ಇಲ್ಲಿಂದ ವೋಟರ್ ರಿಜಿಸ್ಟ್ರೇಷನ್ ಅಂತ ಒಂದು ಪೋರ್ಟಲ್ ಕಾಣಿಸುತ್ತೆ ನಿಮ್ಗೆ, ಸರ್ಕಾರದ ಒಂದು ವೆಬ್ಸೈಟ್ ಕಾಣಿಸುತ್ತೆ. ಇದರ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬಹುದು. ಮಾಡಿದ ನಂತರ ನಮ್ಗೆ ಸಂಪೂರ್ಣವಾಗಿ ಇನ್ನೊಂದು ಪೇಜ್ ಕೂಡ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಹೌದಾ? ಓಪನ್ ಆದ ನಂತರ ಇದರಲ್ಲಿ ಬಹಳಷ್ಟು ವಿಧಾನಗಳನ್ನು ಕೂಡ ನಾವು ನೋಡ್ಲಿಕ್ಕೆ ಅವಕಾಶ ಇರುತ್ತೆ. ಇವತ್ತು ತಿದ್ದುಪಡಿ ಮಾಡಬಹುದು ಅಥವಾ ಹೊಸದಾಗಿ ಮತದಾರ ಒಂದು ಪಟ್ಟಿಯಲ್ಲಿ ಹೆಸರನ್ನ ಸೇರ್ಪಡೆ ಮಾಡಬೇಕಾಗಿದೆ ಸರ್, ಅಥವಾ ಸೇರ್ಪಡೆ ಇರುವಂತಹ ಏರಿಯಾದಲ್ಲಿ ಹೆಸರನ್ನ ಡಿಲೀಟ್ ಮಾಡಿಸಬೇಕಾಗಿದೆ. ಎಲ್ಲವನ್ನು ಕೂಡ ಉಚಿತವಾಗಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಎಲ್ಲರೂ ಕೂಡ ಉಚಿತವಾಗಿಯೂ ಕೂಡ ಸಂಪೂರ್ಣವಾಗಿ ಮಾಡ್ಕೋಬಹುದು. ಓಕೆನಾ? ಈ ರೀತಿಯಾಗಿ ಒಂದು ಪೇಜ್ ಅನ್ನು ಓಪನ್ ಆದಾಗ ಮತದಾರ ಸೇವಾ ಪೋರ್ಟಲ್, ಮತದಾರ ಸೇವಾ ಪೋರ್ಟಲ್ ಅಂತೇಳಿ ಒಂದು ಪೇಜ್ ಓಪನ್ ಆಗಿರುತ್ತೆ. ಅವಾಗ ನೀವೇನ್ ಮಾಡ್ಬೋದು, ಡೈರೆಕ್ಟ್ ಆಗಿ ಈ ಒಂದು ಪೇಜ್ ಮೇಲೆ ಹೋದಾಗ ಇಲ್ಲಿಂದ ಸೈನ್ ಅಪ್ ಮಾಡಿ ಅಂತ ಬಂದಿರತ್ತೆ ಅಥವಾ ಲಾಗ್ ಲಾಗಿನ್ ಮಾಡಿ ಅಂತ ಬಂದಿರತ್ತೆ. ಅವಾಗ ನೀವೇನ್ ಮಾಡ್ಬೋದು, ಲಾಗಿನ್ ಮಾಡಿ ಅಂತ ಬರುತ್ತೆ. ನಾವು ಸೈನ್ ಅಪ್ ಮಾಡಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಖಾತೆ ಅಥವಾ ನಾವು ಇದೇ ಫಸ್ಟ್ ಟೈಮ್ ಹಾಕ್ತಾ ಇದೀವಿ ಅಂದ್ರೆ ಸೈನ್ ಅಪ್ ಮಾಡಿ ಅಂತ ಹೇಳ್ಬೇಕು. ಈಗ ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕ್ಬೇಕಾಗತ್ತೆ. ಮೊಬೈಲ್ ನಂಬರ್ಗೆ ಬರುವಂತ ಒಂದು ನಿಮ್ಮ ಒಂದು ಇಮೇಲ್ ವಿಳಾಸ ಕೂಡ ಸಂಪೂರ್ಣವಾಗಿ ಹಾಕ್ಬೇಕಾಗತ್ತೆ. ಇಲ್ಲಿ ಮೇಲ್ಗಡೆ ಕಾಣಿಸಿರುವಂತಹ ಒಂದು ಕ್ಯಾಪ್ಚರ್ ಕೋಡ್ ಕೂಡ ನೀವು ಸಂಪೂರ್ಣವಾಗಿ ಹಾಕಿ ಇಲ್ಲಿಂದ ಮುಂದುವರಿಸಿ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋಬೇಕು.
ಭಾರತೀಯ ನಿವಾಸಿ ಮತದಾರರು ಅಂತ ನಾವು ಇದನ್ನೇ ಸೆಲೆಕ್ಷನ್ ಮಾಡಿಕೊಂಡು ಸೈನ್ ಅಪ್ ಮೇಲೆ ಕ್ಲಿಕ್ ಅನ್ನ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಕೆಳಗಡೆ ನಿಮ್ಮ ವಿಳಾಸವನ್ನ ಹಾಕಿ, ಹಾಕಿದ್ರು ನಡೆಯುತ್ತೆ, ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ಎಲ್ಲಿ ಸ್ಟಾರ್ ಮಾರ್ಕ್ ಇರುತ್ತೆ ಅದನ್ನ ಕಡ್ಡಾಯವಾಗಿ ನಾವು ಭರ್ತಿ ಮಾಡ್ಬೇಕಾಗತ್ತೆ. ಓಕೆ, ಕಾಣಿಸಿರುವಂತಹ ಕ್ಯಾಪ್ಚರ್ ಕೋಡ್ ನಾನು ಸಂಪೂರ್ಣವಾಗಿ ಹಾಕಿದ ನಂತರ ಮುಂದುವರಿಸಿ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದಾನೆ. ಓಕೆ, ಸಂಪೂರ್ಣವಾಗಿ ನೀವು ರಿಜಿಸ್ಟ್ರೇಷನ್ ಆದ ನಂತರ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಅನ್ನ ನೀವು ಯಾವ ನಂಬರ್ ಕೊಟ್ಟು ಲಾಗಿನ್ ಮಾಡ್ತಾ ಇರ್ತೀರೋ ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಅನ್ನ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಹಾಕಿದ ಮೇಲೆ ಇಲ್ಲೇನ್ ಮಾಡ್ಬೇಕು, ಪರಿಶೀಲಿಸಿ ಮತ್ತು ಲಾಗಿನ್ ಮಾಡಿ ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಸಂಪೂರ್ಣವಾಗಿ ನಾವೇನ್ ಮಾಡ್ಬೋದು, ವೋಟರ್ ಸರ್ವಿಸ್ ಪೋರ್ಟಲ್ ಅನ್ನ ಸಂಪೂರ್ಣವಾಗಿ ಲಾಗಿನ್ ಮಾಡ್ಕೋಬಹುದು. ಮತ್ತೆ ನಾವು ಇಲ್ಲಿ ಕೆಳಗಡೆ ನೋಡಿದಾಗ ಇಲ್ಲಿಂದ ನಾವು ನೋಡಬಹುದು, ಇಲ್ಲಿಂದ ತಿದ್ದುಪಡಿ ಮಾಡುವಂತದನ್ನ ಏನಾದ್ರೂ ಇತ್ತು ಅಂದ್ರೆ ಅವಾಗ ನಾವೇನ್ ಮಾಡ್ಬೇಕು, ಫಾರಂ ನಂಬರ್ ಏಟ್ ಅನ್ನ ಭರ್ತಿ ಮಾಡ್ಬೇಕು. ಜನ್ಮ ದಿನಾಂಕ ಆಗಿರ್ಬೋದು, ಹೆಸರಾಗಿರ್ಬೋದು, ಏನೋ ಒಂದು ತಿದ್ದುಪಡಿಯನ್ನ ಮಾಡ್ಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿಂದ ಫಾರಂ ಎಂಟನ್ನು ಭರ್ತಿ ಮಾಡಿ ಅಂತ ಇದಿರತ್ತೆ. ಇದನ್ನ ನಾವೇನ್ ಮಾಡ್ಬೇಕಾಗುತ್ತೆ, ಸಂಪೂರ್ಣವಾಗಿ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಜೊತೆಗೆ ಮತದಾರ ಪಟ್ಟಿಯಿಂದ ಹೆಸರನ್ನು ತೆಗೆದ ಹಾಕಲು ಸಪೋಸ್ ಅಲ್ಲಿಂದ ಡಿಲೀಟ್ ಮಾಡಿಸ್ಬೇಕಾಗಿದೆ ಸರ್ ಅಂದ್ರೆ, ಸಪೋಸ್ ನಾವು ಬೇರೆ ಊರಿಗೆ ಹೋಗಿದೀವಿ, ಬೇರೆ ಕಡೆ ವಾಸ ಮಾಡ್ತಾ ಇದೀವಿ ಅಂದ್ರೆ ನಾವೇನ್ ಮಾಡ್ಬೋದು, ಅಲ್ಲಿ ಇರೋದಿಲ್ಲ ಸರ್, ನಾನು ಇದ್ದ ಜಾಗದಲ್ಲೇ ನಾನು ಮಾಡ್ಕೋಬೇಕಾಗಿತ್ತು ಅಂದ್ರೆ ನಿಮ್ಮ ಊರಿನಲ್ಲಿರುವಂತಹ ಒಂದು ಪಟ್ಟಿಯಲ್ಲಿ ಹೆಸರನ್ನ ಡಿಲೀಟ್ ಮಾಡಿಸ್ಬೇಕಾಗಿತ್ತು ಅಂದ್ರೆ ಫಾರಂ ನಂಬರ್ ಸೆವೆನ್ ಅನ್ನ ನೀವೇನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಸಂಪೂರ್ಣವಾಗಿ ನೀವು ಭರ್ತಿಯನ್ನ ಮಾಡ್ಬೇಕಾಗತ್ತೆ. ಇಲ್ಲಿ ಫಾರಂ ನಂಬರ್ ಸೆವೆನ್ ಭರ್ತಿ ಮಾಡಿದ್ರೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವು ಸಂಪೂರ್ಣವಾಗಿ ಭರ್ತಿಯನ್ನ ಮಾಡ್ಕೋಬಹುದು. ಮತ್ತೆ ಇನ್ ಕೆಲವೊಂದಿಷ್ಟು ಸಾಕಷ್ಟು ಮಾಹಿತಿಗಳು ಕೂಡ ಇಲ್ಲಿ ನಮ್ಗೆ ಒಂದು ತಿದ್ದುಪಡಿ ಆಗಿರ್ಬೋದು, ಮತ್ತೆ ಎಲ್ಲ ತರದ ಒಂದು ಮಾಹಿತಿಗಳನ್ನು ಕೂಡ ಸಮಾಧಾನದಿಂದ ಓದ್ಕೊಂಡು ನೀವೇನ್ ಮಾಡ್ಬೇಕು, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ ಸರ್ ಅಂದ್ರೆ ಫಾರಂ ನಂಬರ್ ಸಿಕ್ಸ್ ಮೇಲೆ ನೀವೇನ್ ಮಾಡ್ಬೇಕಾಗತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಸಪೋಸ್ ಮಾರ್ಗಸೂಚಿಗಳ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿಯನ್ನ ಕೊಟ್ಟಿರ್ತಾರೆ. ಅಂದ್ರೆ ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ, ದಾಖಲೆಗಳು ಏನ್ ಬೇಕಾಗುತ್ತೆ ಅಂದ್ರೆ ಅರ್ಜಿ ಸಲ್ಲಿಸುವಂತ ವ್ಯಕ್ತಿ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅವರ ಒಂದು ಜನ್ಮ ದಿನಾಂಕದ ಪುರಾವೆಗೆ ಒಂದು S S L C marks card ಅಥವಾ ಲಿವಿಂಗ್ ಸರ್ಟಿಫಿಕೇಟ್ ಅಂದ್ರೆ ನಿಮ್ಮ ವ್ಯಾಸಂಗ ಮಾಡಿರುವಂತಹ ಒಂದು ಪ್ರಮಾಣ ಪತ್ರ ಎಲ್ ಸಿ ಅಂತ ಹೇಳ್ತೀವಿ, ಅದನ್ನ ಬೇಕಾಗುತ್ತೆ. S S L C marks card, living certificate ಇಲ್ಲದೆ ಇದ್ದಲ್ಲಿ ನೀವು ಬೇರೆ ದಾಖಲೆಯನ್ನು ಕೂಡ ಕೊಡಬಹುದು. ಓಕೆನಾ? ಅಂದ್ರೆ ಒಂದು ಕೆಲವರು ಸಾಲಿ ಕಲ್ತಿರೋಲ್ಲಪ್ಪ, ಅವಾಗ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ಮನೆಯಲ್ಲಿ ಯಾರಾದ್ರೂ ಸಾಲಿ ಕಲ್ತ್ರೆ ಅವರ ಒಂದು ಆಧಾರ್ ಕಾರ್ಡ್ ಅಥವಾ ಅವರ ವೋಟರ್ ಕಾರ್ಡ್ ಕೂಡ ನೀವೇನ್ ಮಾಡ್ಬೇಕಾಗತ್ತೆ, ಸಂಪೂರ್ಣವಾಗಿ ತಗೊಂಡು ಇಟ್ಕೊಂಡು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಇವೆಲ್ಲವನ್ನು ಕೂಡ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕಾಗುತ್ತೆ ಅನ್ನೋದು ಕೂಡ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಬ್ಯಾಕ್ ಗ್ರೌಂಡ್ ಏನಿರ್ಬೇಕಂದ್ರೆ ಲೈಟ್ ಬ್ಯಾಕ್ ಗ್ರೌಂಡ್ ಅಂದ್ರೆ ವೈಟ್ ಬ್ಯಾಕ್ ಗ್ರೌಂಡ್ ಒಳಗೆ ಇರ್ಬೇಕಾಗತ್ತೆ. ಮತ್ತೆ ಇನ್ ಕೆಲವೊಂದಿಷ್ಟು ಫಾರಂ ನಂಬರ್ ಏನ ನೀವೇನ್ ಮಾಡ್ಬೇಕು, ರಿಟರ್ನ್ ಒಳಗಡೆ ಸಂಪೂರ್ಣವಾಗಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಮನೆಯಲ್ಲಿ ನಿಮ್ಮ ತಂದೆ ಅಥವಾ ತಾಯಿ ಅವರ ಒಂದು ಆ ಒಂದು ವೋಟರ್ ಕಾರ್ಡ್ ಕೂಡ ಕಡ್ಡಾಯವಾಗಿ ಬೇಕಾಗುತ್ತೆ. ಜೊತೆಗೆ ಎಲ್ ಸಿ ಆಗಿರ್ಬೋದು, ವೋಟರ್ ಕಾರ್ಡ್ ಮತ್ತೆ ರೇಷನ್ ಕಾರ್ಡ್ ಇಷ್ಟಿತ್ತು ಅಂದ್ರೆ ನೀವು ಸಂಪೂರ್ಣವಾಗಿ ಒಂದು ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಇಲ್ಲ ಸರ್, ನಾನು ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಫಾರಂ ನಂಬರ್ ಏನು ಭರ್ತಿ ಮಾಡಿ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಇಲ್ಲಿ ಬಹಳಷ್ಟು ಫಾರಂ ನಂಬರ್ ಎ ನಮೂನೆ ಅಂತ ಬಂದಿರತ್ತೆ.
ಇಲ್ಲಿ ನೀವೇನ್ ಮಾಡ್ಬೇಕು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಆಪ್ಷನ್ಸ್ ಗಳನ್ನ ನೀವು ಭರ್ತಿ ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ಅರ್ಜಿ ಏನಾಗುತ್ತೆ, ಸಕ್ಸಸ್ಫುಲ್ ಆಗಿದ್ದಿರತ್ತೆ. ಹೌದಾ? ಅವಾಗ ನಾವೇನ್ ಮಾಡ್ಬೇಕಾಗತ್ತೆ, ಇಲ್ಲಿಂದ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಂಡಾಗ ಇಲ್ಲಿಂದ ನಿಮ್ಗೆ ಇಂಗ್ಲಿಷ್ ಒಳಗನು ಕೂಡ ನೀವು ನೋಂದಣಿಯನ್ನ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಯಾವ ಭಾಷೆ ಬೇಕು ಅದರಲ್ಲಿ ನೀವು ಒಂದು ಚೇಂಜ್ ಅನ್ನ ಮಾಡ್ಕೋಬಹುದು. ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂತದ್ದನ್ನ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ. ಅಲ್ಲಿ ಅಧಿಸೂಚನೆ ಮೇಲೆ ಕ್ಲಿಕ್ ಮಾಡ್ಕೊಂಡಾಗನು ಕೂಡ ಇದೇ ಓಪನ್ ಆಗುತ್ತೆ. ಓಕೆನಾ? ಇಲ್ಲಿಂದ ನಿಮ್ಮ ಒಂದು ರಾಜ್ಯವನ್ನು ಆಯ್ಕೆ ಮಾಡಬೇಕು. ಇಲ್ಲಿಂದ ನಿಮ್ಮ ಒಂದು ಜಿಲ್ಲೆ, ರಾಜ್ಯ ಆಯ್ಕೆ ಮಾಡಿದಾಗ ಮಾತ್ರ ಜಿಲ್ಲೆ ಬರುತ್ತೆ. ಓಕೆನಾ? ಇಲ್ಲಿಂದ ನೀವೇನ್ ಮಾಡ್ಬೋದು, ಜಿಲ್ಲೆಯನ್ನ ಸಂಪೂರ್ಣವಾಗಿ ಆಯ್ಕೆಯನ್ನ ಮಾಡ್ಕೋಬಹುದು. ಯಾವ ಜಿಲ್ಲೆಯಿಂದ ನೀವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಾ ಅಂತ ಕೇಳುತ್ತೆ. ಜೊತೆಗೆ ನಿಮ್ಮ ಒಂದು ಮತದಾರ ಒಂದು ಕ್ಷೇತ್ರ ಕೂಡ ಆಯ್ಕೆ ಮಾಡಬೇಕು. ಮಾಡಿದ ನಂತರ ವೈಯಕ್ತಿಕ ವಿವರ ಅಂತ ಬರುತ್ತೆ. ಅವಾಗ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿಯಾಗಿ ಹೆಸರಿದೆಯೋ ಅದೇ ರೀತಿಯಾಗಿ ಹೆಸರನ್ನ ನೀವೇನ್ ಮಾಡ್ಬೇಕಿಲ್ಲಿ ಟೈಪ್ ಅನ್ನ ಮಾಡ್ಬೇಕು. ಮೇಲ್ಗಡೆ ಯಾವ ರೀತಿಯಾಗಿ ಟೈಪ್ ಮಾಡ್ತೀರೋ ಅದೇ ರೀತಿಯಾಗಿ ಕೆಳಗಡೆ ಏನಾಗ್ತಾ ಇರತ್ತೆ, ನಿಮ್ಮ ಹೆಸರು ಕನ್ನಡದಲ್ಲಿ ಟೈಪ್ ಆಗ್ತಾ ಇರತ್ತೆ. ಅಲ್ಲಿ ಏನಾದ್ರೂ ಮಿಸ್ಟೇಕ್ ಆಗ್ತಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಇಲ್ಲಿ ಕೀಬೋರ್ಡ್ ಕೊಟ್ಟಿರ್ತಾರೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಚೇಂಜ್ ಅನ್ನ ಮಾಡ್ಕೋಬಹುದು. ಓಕೆ, ನಾನು ಇಲ್ಲಿಂದ ಜಿಲ್ಲೆ ಮತ್ತೆ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡು ಕೆಳಗಡೆ ಬಂದಾಗ ನೋಡ್ಬೋದು, ಇಲ್ಲಿ ಸಂಪೂರ್ಣವಾಗಿ ನಾನು ಮೇಲ್ಗಡೆ ಆಯ್ಕೆ ಮಾಡ್ಕೊಂಡು ಕೆಳಗಡೆ ಬಂದಿರ್ತೀನಿ, ಇಲ್ಲಿ ಹೆಸರನ್ನ ಟೈಪ್ ಮಾಡ್ಕೋತೇನೆ. ಓಕೆ, ಜೊತೆಗೆ ನಾನು ಓಕೆ ಕೆಳಗಡೆ ಬರ್ತಿದ್ದಾನೆ. ಇಲ್ಲಿಂದ ನೀವೇನ್ ಮಾಡ್ತೀರಿ, ಏನ್ ಟೈಪ್ ಮಾಡ್ತೀರಲ್ಲ ಅದನ್ನ ಸಂಪೂರ್ಣವಾಗಿ ಏನಾಗುತ್ತೆ, ಸಂಪೂರ್ಣವಾಗಿ ಟೈಪ್ ಆಗ್ಲಿಕ್ಕೆ ಶುರು ಆಗ್ತದೆ. ಅವಾಗ ನಾನೇನ್ ಮಾಡ್ತೀನಿ, ಸುಮ್ನೆ ಎಕ್ಸ್ ವೈ ಜೆಡ್ ಏನ್ ಮಾಡ್ಕೋತಾ ಇದ್ದೀನಿ, ಬೇರೆ ಹೆಸರನ್ನ ಸಂಪೂರ್ಣವಾಗಿ ನಾನು ಏನ್ ಮಾಡ್ತಾ ಇದ್ದೀನಿ, ವೆಡ್ಡಿಂಗ್ ಅಂತ ಸುಮ್ನೆ ಟೈಪ್ ಮಾಡ್ಕೋತಾ ಇದ್ದೀನಿ. Wedding C A R D card ಅಂತ ಟೈಪ್ ಮಾಡ್ಕೋತೀನಿ. ಅದೇ ರೀತಿಯಾಗಿ ಕೆಳಗಡೆನೂ ಕೂಡ ವೆಡ್ಡಿಂಗ್ ಕಾರ್ಡ್ ಅಂತ ಬಂದ್ಬಿಡುತ್ತೆ. ಈಗ ಸಪೋಸ್ ಇದರ ಒಳಗಡೆ ವೆಡ್ಡಿಂಗ್ ಕಾರ್ಡ್ ಒಳಗಡೆ ಏನಾದ್ರೂ ತೊಂದರೆ ಆಗಿತ್ತು ಅಂದ್ರೆ ವಿನಂತಿ ಅಂತ ನಾನು ಏನ್ ಮಾಡ್ತೀನಿ, ಮೇಲ್ಗಡೆ ಸಪೋಸ್ ಏನಾದ್ರೂ ನೀವು ಬರಿಬಹುದು, ವಿನ ವಿನಂತಿ ಅಂತ ನಾನು ಇಲ್ಲಿ ಬರಿತೀನಿ. ಕೆಳಗಡೆ ವೆಡ್ಡಿಂಗ್ ಕಾರ್ಡ್ ವಿನಂತಿ, ವಿ ಡಬಲ್ ಎನ್ ಟಿ ಅಂತ ನಾನು ಸಂಪೂರ್ಣವಾಗಿ ಬರೆದು ಬಿಡ್ತೀನಿ. ಕೆಳಗಡೆ ವಿನಂತಿ ಅಂತ ಬರುತ್ತೆ. ಈಗ ಸಪೋಸ್ ಇದರ ಒಳಗಡೆ ವನಂತಿ ಅಥವಾ ವಿನಂತಿ ಅಥವಾ ಏನಾದ್ರೂ ತಿದ್ದುಪಡಿ ಮಾಡ್ಬೇಕಾಗಿತ್ತು ಅಂದ್ರೆ, ಅಂದ್ರೆ ಇದು ನಿಮ್ಮ ಹೆಸರೇ ಅಂತ ತಿಳ್ಕೊಂಬಿಡಿ, ಗೊತ್ತಾಗತ್ತಾ, ನೆನ್ಪಿಟ್ಕೋರಿ. ಇದನ್ನೇ ಬಹಳ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತದೆ. ಓಕೆ, ಇದನ್ನು ಕೂಡ ನೀವೇನ್ ಮಾಡ್ಬೋದು, ಯಾಕಂದ್ರೆ ಮೇಲ್ಗಡೆ ಇಂಗ್ಲಿಷ್ ಒಳಗೆ ಕರೆಕ್ಟ್ ಬರುತ್ತೆ, ಕೆಳಗಡೆ ಸಪೋಸ್ ಏನಾದ್ರೂ ಮಿಸ್ಟೇಕ್ ಆಗ್ತಿತ್ತು ಏನ್ ಮಾಡ್ಬೇಕು, ಇಲ್ಲಿ ಕೀಬೋರ್ಡ್ ಕೊಟ್ಟಿರ್ತಾರೆ, ಈ ಕೀಬೋರ್ಡ್ ಒಳಗಡೆ ನೀವೇನ್ ಮಾಡ್ಬೋದು, ಬದಲಾವಣೆಯನ್ನ ಮಾಡ್ಕೋಬಹುದು. ಗೊತ್ತಾಗ್ತದೆ? ಯಾವ ವರ್ಡ್ ಬದಲಾವಣೆ ಮಾಡ್ಬೇಕಾಗಿದೆ ಇಲ್ಲಿಂದ ಕ್ಲಿಕ್ ಮಾಡ್ಕೋಬೇಕು, ಇದನ್ನ ಬ್ಯಾಕ್ ಪೇಸ್ಟ್ ಮಾಡ್ಕೋಬಹುದು ಇಲ್ಲಿಂದ. ಅವಾಗ ನೀವೇನ್ ಮಾಡ್ಬೋದು, ವ ಆಮೇಲೆ ಏನ್ ಮಾಡ್ಕೋಬಹುದು, ಇಲ್ಲಿಂದ ವ ವೇ ವೇನು ಕೂಡ ಸಂಪೂರ್ಣವಾಗಿ ಈ ರೀತಿಯಾಗಿ ಮಾಡ್ಕೋಬಹುದು. ಈ ರೀತಿಯಾಗಿ ಟೈಪ್ ಆಗ್ತಾ ಇರತ್ತೆ, ನೋಡ್ಬೋದು, ಗೊತ್ತಾಗ್ತದ? ರ ಅಂತ ಮಾಡ್ಬೋದು. ಇಲ್ಲಿಂದ ನೀವೇನ್ ಮಾಡ್ಬೋದು, ಮತ್ತೆ ಇಲ್ಲಿಂದ ಆ ಟ್ಯಾಬ್ ಫ್ರೆಶ್ ಮಾಡ್ಕೋಬಹುದು. ಬೇರೆ ಬೇರೆ ವರ್ಡ್ ಕೂಡ ಇಲ್ಲಿಂದ ಏನಾಗ್ತಾ ಇರತ್ತೆ, ಈ ರೀತಿಯಾಗಿ ಚೇಂಜಸ್ ಆಗ್ತಾ ಇರತ್ತೆ. ರ ಮುಂದೆ ಪೂಜೆ ಬತ್ತು, ಈ ರೀತಿಯಾಗಿ ಕೂಡ ನಾವೇನ್ ಮಾಡ್ಬೋದು, ಬದಲಾವಣೆಯನ್ನ ನಮ್ಗೆ ಯಾವ ಹೆಸರು ಬೇಕೋ ಆ ಹೆಸರನ್ನ ಸಂಪೂರ್ಣವಾಗಿ ತಿದ್ದುಪಡಿಯನ್ನ ಮಾಡ್ಕೋಬಹುದು. ಈಗ ಸಪೋಸ್ ವೆಡ್ಡಿಂಗ್ ಕಾರ್ಡ್ ಅಂತ ಬರಿಬೇಕಾಗಿದೆ, ಹೌದಾ? ವೇ ಅಂತ ನಾನು ಟೈಪ್ ಮಾಡ್ಕೋತೀನಿ. ಇಲ್ಲಿಂದ ವೇ ಅಂತ ಟೈಪ್ ಮಾಡ್ಕೋಬಹುದು. ನೋಡ್ರಿ, ಈ ರೀತಿಯಾಗಿ ಟೈಪ್ ಮಾಡ್ಕೊಂಡ್ರೆ ವೆಡ್ಡಿಂಗ್ ಕಾರ್ಡ್ ಅಂತ ಬರುತ್ತೆ. ಅಂದ್ರೆ ಇಲ್ಲಿಂದಾನೇ ಟೈಪ್ ಮಾಡ್ಕೋಬಹುದು. ಇವು ಅಕ್ಷರಗಳು ಜೀರೋ ಬೇಕು, ಮ ಬೇಕು ಅಂದ್ರೆ ಇವುಗಳನ್ನ ಬಳಕೆ ಮಾಡ್ಕೊಂಡು ನೀವು ಇಲ್ಲಿ ತಿದ್ದುಪಡಿಯನ್ನ ಮಾಡ್ಕೋಬಹುದು. ಇದು ಸ್ವಲ್ಪ ಡಿಫಿಕಲ್ಟ್ ಅನಿಸ್ಬೋದು, ಬಟ್ ಸಮಾಧಾನದಿಂದ ನೀವು ಬ ದೊಡ್ಡ ಬ ಬೇಕಾಗಿದೆ ಅಂದ್ರೆ ನೀವೇನ್ ಮಾಡ್ಬೇಕು, ಶಿಫ್ಟ್ ಅನ್ನ ಫ್ರೆಶ್ ಮಾಡ್ಕೋಬಹುದು. ಬ ಮುಂದ್ಗಡೆ ಪೂಜೆ ಬೇಕಾಗಿದೆ ಸರ್ ಅಂದ್ರೆ ಇದರ ಮೇಲೆ ಪೂಜೆ ಕೂಡ ಕ್ಲಿಕ್ ಮಾಡ್ಕೊಂಡ್ರೆ ಬ ಮುಂದೆ ಪೂಜೆ ಬಂದಿರ್ತದ. ಇದರ ಮುಂದ್ಗಡೆ ನೀವು ಅಕ್ಷರಗಳನ್ನ ಚೇಂಜ್ ಮಾಡ್ಕೊಂಡು ಟೈಪ್ ಮಾಡ್ಕೋಬಹುದು, ಗೊತ್ತಾಗ್ತದ? ಅವಾಗ ನಾನೇನ್ ಬ ಟೈಪ್ ಮಾಡ್ಕೋತೀನಿ, ಮುಂದ್ಗಡೆ ಪೂಜೆ ಬೇಕಾಗಿದೆ ಸರ್ ಅಂದ್ರೆ ಇದನ್ನ ಈ ರೀತಿಯಾಗಿ ಟೈಪ್ ಮಾಡ್ಕೋಬಹುದು. ಮತ್ತೆ ನೀವು ಬೇರೆ ಬೇರೆ ಏನ್ ಬೇಕಾಗಿದೆ ಅದನ್ನು ಕೂಡ ನೀವೇನ್ ಮಾಡ್ಬೋದು, ಇಲ್ಲಿಂದ ಸಂಪೂರ್ಣವಾಗಿ ಬರೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗ್ತದ್ರಿ ನಾ ಹೇಳುವಂತದ್ದು ತಿಳಿಯಾಕತೈತಿಲ್ಲ? ಅವಾಗ ನೀವು ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಬರೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಜೊತೆಗೆ ಕೊನೆಯ ಹೆಸರು ಕೂಡ ಇದೇ ರೀತಿಯಾಗಿ ಟೈಪ್ ಮಾಡ್ಕೋಬೇಕು. ಜೊತೆಗೆ ಸಂಬಂಧಿಕರ ಹೆಸರು ಕೂಡ ನಿಮ್ಮ ಮನೆಯಲ್ಲಿ ನಿಮ್ಗೆ ಸಂಬಂಧಿಕರು ಇಲ್ಲಿ ನೋಡಬಹುದು, ಒಂದು ಫಾದರ್, ಮದರ್, ಹಸ್ಬೆಂಡ್, ವೈಫ್ ಅಥವಾ ಅದರ್. ಇದರಲ್ಲಿ ಮಾತ್ರ ಇವರ ಒಂದು ವೋಟರ್ ಕಾರ್ಡ್ ಕಡ್ಡಾಯವಾಗಿ ನಿಮ್ಮ ಹತ್ರ ಇರಬೇಕಾಗುತ್ತೆ. ಫಾದರ್ ನಿಮ್ಮ ತಂದೆ ತಾಯಿ ಅಥವಾ ಹೆಂಡತಿ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು. ಅದರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರು ಮತ್ತೆ ನಿಮ್ಮ ತಮ್ಮ ಮತ್ತೆ ಬೇರೆ ಯಾರಾದ್ರೂ ಇದ್ರೆ ಅವರ ಒಂದು ಮಾಹಿತಿಯನ್ನು ನೀವು ಸಬ್ಮಿಟ್ ಆಗಿ ಹಾಕ್ಬೇಕಾಗತ್ತೆ. ಜೊತೆಗೆ ನಿಮ್ಮ ಹುಟ್ಟಿದ ದಿನಾಂಕ S S L C marks card ಅಲ್ಲಿ ಯಾವ ರೀತಿಯಾಗಿ ಇದ್ದಿರತ್ತೆ ಅದೇ ರೀತಿಯಾಗಿ ದಿನಾಂಕನ ಹಾಕೋಬೇಕು. ಜೊತೆಗೆ ಇಲ್ಲಿಂದ ಜನ್ಮ ದಿನಾಂಕ, ರಾಜ್ಯವನ್ನು ಆಯ್ಕೆ ಮಾಡ್ಕೋಬೇಕು. ನೀವು ಎಲ್ಲಿ ಹುಟ್ಟಿದ್ದೀರಿ ಅಂತ ಕೇಳತ್ತೆ. ಪಟ್ಟಣ, ನಿಮ್ಮ ಒಂದು ಊರಿನ ಡೀಟೇಲ್ಸ್ ಅನ್ನ ಹಾಕೋಬೇಕು. ಲಿಂಗವನ್ನ ಆಯ್ಕೆ ಮಾಡಬೇಕು. ಇಮೇಲ್ I D ಬೇಕಾಗತ್ತೆ, ಇದ್ರೂ ನಡೆಯುತ್ತೆ, ಇಲ್ಲಿಲ್ಲ ಅಂದ್ರೂ ನಡೆಯುತ್ತೆ. ಆ ಒಂದು ವ್ಯಕ್ತಿಯ ಒಂದು ಮೊಬೈಲ್ ನಂಬರ್ ಹಾಕಿ ನೀವು ಮುಂದೆ ಅಂತ ಕ್ಲಿಕ್ ಮಾಡಬೇಕು. ಮತ್ತೆ ಈ ಒಂದು ಭಾಗ ಓಪನ್ ಆಗುತ್ತೆ. ಈ ಮನೆ ಒಂದು ಅಡ್ರೆಸ್ ಅನ್ನ ನೀವು ಯಾವ ರೀತಿಯಾಗಿ ಹಾಕ್ಬೇಕು ಅಂದ್ರೆ, ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಒಂದು ರೇಷ ಒಂದು ವೋಟರ್ ಕಾರ್ಡ್ ಅನ್ನ ತಗೋರಿ. ಮೊದಲು ಒಂದು ಕೈಯಾಗ ಒಂದು ವೋಟರ್ ಕಾರ್ಡ್ ತಗೊಂಡು ಆ ಒಂದು ವೋಟರ್ ಕಾರ್ಡ್ ಒಳಗ ಮನೆ ಸಂಖ್ಯೆ ಏನಿದೆ ಫ್ರಂಟ್ ಪೇಜ್ ಅಲ್ಲಿ ಇರೋದಿಲ್ಲ, ಹಿಂದಿನ ಪೇಜ್ ಒಳಗೆ ಕೊಟ್ಟಿರ್ತಾರೆ. ಬೀದಿ, ಪಟ್ಟಣ, ಈ ಡೀಟೇಲ್ಸ್ ಎಲ್ಲಾನು ಕೂಡ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ತಂದೆ ಅಥವಾ ತಾಯಿ, ಅಣ್ಣ, ತಮ್ಮರ ಅವರ ಒಂದು ವೋಟರ್ ಕಾರ್ಡ್ ಅಲ್ಲಿ ಆ ಒಂದು ಡೀಟೇಲ್ಸ್ ಹಿಂದ್ಗಡೆ ನಿಮ್ಗೆ ಗೊತ್ತಾಗಲ್ಲ, ಮನೆ ಸಂಖ್ಯೆ ಎಷ್ಟದೇನ್ರಿ ಗೊತ್ತಾಗಲ್ಲ. ಹಂಗಾಗಿ ನಿಮ್ಮ ಮನೆಯಲ್ಲಿರುವಂತಹ ಬೇರೆಯವರ ಒಂದು ವೋಟರ್ ಕಾರ್ಡ್ ಅನ್ನ ತಗೊಂಡು ನೀವೇನ್ ಮಾಡ್ಬೋದು, ಈ ಒಂದು ಡೀಟೇಲ್ಸ್ ಅನ್ನ ಭರ್ತಿ ಮಾಡ್ಕೋಬೇಕಾಗತ್ತೆ. ಪ್ರಸ್ತುತ ಪಾಸ್ಪೋ ಒಂದು ಪಾಸ್ಪೋರ್ಟಿನ ವಿವರ ಅಂದ್ರೆ ನೀವು ಇರುವಂತ ಒಂದು ಡೀಟೇಲ್ಸ್ ಅನ್ನ ನೀವು ಸಂಪೂರ್ಣವಾಗಿ ಹಾಕೋಬೇಕಾಗತ್ತೆ, ಓಕೆನಾ? ಅದಾದ ನಂತರ ನೀವೇನ್ ಮಾಡ್ಬೇಕು, ಪ್ರಸ್ತುತ ವಾಸಿಸಿರುವ ದೇಶ ನಿವಾಸಿಗಳೇ ಅಂತ ಕೇಳುತ್ತೆ, ಇದನ್ನು ಕೂಡ ಸಂಪೂರ್ಣವಾಗಿ ಬರುತ್ತೆ, ಕೆಲವರಿಗೆ ಬರುವುದಿಲ್ಲ, ಹಾಕೋಬೇಕು. ಅದಾದ ನಂತರ ಭಾರತೀಯ ವಾಸಸ್ಥಳ ಗೈರಾದ ಕಾರಣ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಎಜುಕೇಶನ್, ಎಂಪ್ಲಾಯ್ಮೆಂಟ್ ಏನ್ ಏನ್ ಬರುತ್ತೆ ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ಆ ಇವೆಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಭಾರತ ಹೊರಗಿನ ದೇಶದಲ್ಲಿ ವಾಸಿಸುವ ಸಂಪೂರ್ಣ ವಿಳಾಸ ನಿಮ್ಗೆ ಅಪ್ಲೈ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ. ಪೋಷಕರ ದಾಖಲೆ ಅಪ್ಲೋಡ್ ಮಾಡಿ ಎರಡು ಎಂ ಬಿ ಒಳಗೆ ನೀವೇನ್ ಮಾಡ್ಬೇಕು, ಪೋಷಕರ ಅಂತ ಕೇಳುತ್ತೆ, ನಿಮ್ಮ ತಂದೆ ಅಥವಾ ತಾಯಿಯ ಒಂದು ಆ ಒಂದು I D card ಅನ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಪಾಸ್ಪೋರ್ಟ್ ಒಂದು ಸೈಜಿನ ಒಂದು ಫೋಟೋ ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದ ನಂತರ ಈ ಒಂದು ಸ್ವಯಂ ಘೋಷಣೆ ಪ್ರಮಾಣ ಪತ್ರ ಕೂಡ ನೀವು ಸಂಪೂರ್ಣವಾಗಿ ಘೋಷಣೆ ಮಾಡಬೇಕಾಗುತ್ತೆ. ಇದೆಲ್ಲವನ್ನು ಕೂಡ ಮಾಡಿದ ನಂತರ ಇಲ್ಲಿ ಕಾಣಿಸಿರುವಂತಹ ಕ್ಯಾಪ್ಚರ್ ಕೋಡ್ ಮೇಲೆ ನಂಬರ್ ಅನ್ನ ಹಾಕೋಬೇಕು, ಒಂದು ಸ್ಥಳ ಹಾಕೊಳ್ಳಿ. ಅದಾದ ನಂತರ ನೀವೇನ್ ಮುಂದೆ ಅಂತ ಕ್ಲಿಕ್ ಮಾಡ್ತಾ ಹೋಗ್ಬೇಕು. ನೀವು ಯಾವ ರೀತಿಯಾಗಿ ಭರ್ತಿಯನ್ನ ಮಾಡ್ತೀರೋ ಅದೇ ರೀತಿಯಾಗಿ ಮುಂದೆ ಮೇಲೆ ಕ್ಲಿಕ್ ಮಾಡ್ತಾ ಹೋಗಬೇಕು. ಇಲ್ಲಿಂದ ಕ್ಯಾಪ್ಚಾ ಲಾಕ್ ಇದ್ದಿರುತ್ತೆ, ಇದು ಒಂದು ಹಾಕಿ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಆ ಒಂದು ವ್ಯಕ್ತಿಯ ಒಂದು ಆಧಾರ್ ಕಾರ್ಡ್ ಅಥೆಂಟಿಕೇಶನ್ ಮಾಡಿಕೊಂಡು ಆಧಾರ್ ಕಾರ್ಡ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒಂದು ಒ ಟಿ ಪಿಯನ್ನು ಹೋಗಿದ ನಂತರ ಒಂದ್ಸಾರಿ ಸರಿಯಾಗಿ ಪರಿಶೀಲನೆಯನ್ನ ಮಾಡ್ಕೊಳ್ಳಿ. ಕರೆಕ್ಟ್ ಆಗಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಆಧಾರ್ ಕಾರ್ಡ್ಗೆ ಒ ಟಿ ಪಿ ಬರುತ್ತೆ. ಅಂದ್ರೆ ಮುಂದೆ ಇಲ್ಲಿ ಆಧಾರ್ ಕಾರ್ಡ್ ಕೇಳುತ್ತೆ, ನೀವು ಸಬ್ಮಿಟ್ ಮಾಡಿದಾಗ ಆಧಾರ್ ಕಾರ್ಡ್ ಅಥೆಂಟಿಕೇಶನ್ ಕೇಳುತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿ ಒ ಟಿ ಪಿಯನ್ನು ಹಾಕಿ ನೀವೇನ್ ಮಾಡ್ಬೋದು, ಈ ಒಂದು ಫಾರ್ಮ್ ಸಂಪೂರ್ಣವಾಗಿ ಭರ್ತಿ ಮಾಡಿದ ನಂತರ ಅದರ ಒಂದು ಪ್ರತಿಯನ್ನ ಪ್ರಿಂಟ್ ಅನ್ನ ಪಡೆದು ನಿಮ್ಮ ಊರಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇರುವಂತಹ ಬಿ ಎಲ್ ಒ ಅಂತ ಅಧಿಕಾರಿಗಳ ನೇಮಕ ಮಾಡಿರ್ತಾರೆ. ಅಥವಾ ನೀವು ಪಟ್ಟಣದಲ್ಲಿ ಇದ್ದೀರಂದ್ರೆ ನಿಮ್ಮ ಪಟ್ಟಣ ಪಂಚಾಯತಿಗೆ ಡೈರೆಕ್ಟ್ ಆಗಿ ಕೊಡಬಹುದು. ಮಹಾನಗರ ಪಾಲಿಕೆಯಲ್ಲಿ ಇದ್ದೀರಂದ್ರೆ ಡೈರೆಕ್ಟ್ ಆಗಿ ಅರ್ಜಿಯನ್ನ ಸಲ್ಲಿಸಿ ಮಹಾನಗರ ಪಾಲಿಕೆಗೂ ಕೂಡ ನೀವು ಕೊಡಬಹುದು. ಆ ಒಂದು ಅರ್ಜಿಯನ್ನ ಮತ್ತೆ ಇದಕ್ಕೆ ನೀವು ಕೊಟ್ಟಿರುವಂತಹ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತೆ ನಿಮ್ಮ ತಂದೆ ತಾಯಿಯ ಒಂದು ಆ ಒಂದು ವೋಟರ್ ಕಾರ್ಡು ಮತ್ತೆ ಎಲ್ ಸಿ ಅನ್ನ ಮತ್ತೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ತಗೊಂಡು ಒಂದ್ಸಲ ಜೆರಾಕ್ಸ್ ಮಾಡಿ ಏನ್ ಮಾಡಬೇಕು, ಬಿ ಎಲ್ ಒ ಅಧಿಕಾರಿ ಅಂದ್ರೆ ನಿಮ್ಮ ಶಾಲೆಯಲ್ಲಿ ಇರುವಂತಹ ಶಿಕ್ಷಕರಿಗೆ ಕೊಟ್ರೆ ಅವರು ಕೇವಲ ಐದರಿಂದ ಆರು ದಿನಗಳಲ್ಲಿ ಸಂಪೂರ್ಣವಾಗಿ ಅಪ್ರೂವಲ್ ಮಾಡಿ ನಿಮ್ಗೆ ಕೊಟ್ಟು ಬಿಡ್ತಾರೆ. ಅದಾದ ನಂತರ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಈ ಒಂದು ವೋಟರ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ದಯವಿಟ್ಟು ಬಹಳಷ್ಟು ಸರಳವಾಗಿದೆ ಆನ್ಲೈನ್ ಅರ್ಜಿ ಸಲ್ಲಿಸುವಂತ ವಿಧಾನ. ಬಹಳಷ್ಟು ಜನ ಕೇಳ್ತಾ ಇದ್ರು, ಎಲ್ಲವನ್ನು ಕೂಡ ಸಮಾಧಾನದಿಂದ ಸಂಪೂರ್ಣವಾಗಿ ನೀವೇನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಿ ನೀವೇನ್ ಮಾಡ್ಬೋದು, ವೋಟರ್ ಕಾರ್ಡ್ ಅನ್ನ ಸಂಪೂರ್ಣವಾಗಿ ಪಡೆಯಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿತ್ತು ಅಂದ್ರೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬಾರ್ದು. ಜೊತೆಗೆ ಈ ರೀತಿಯಾಗಿ ಹಲವಾರು ವಿಡಿಯೋಸ್ ಗಳನ್ನ ಆನ್ಲೈನ್ ಅರ್ಜಿ ಆಗಿರ್ಬೋದು, ಸರ್ಕಾರದ ಯೋಜನೆಗಳಾಗಿರ್ಬೋದು, ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣ ತರಬೇತಿ ಆಗಿರ್ಬೋದು, ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತಾ ಇರ್ತೀನಿ. ಪ್ರತಿದಿನ ನೋಡ್ಬೇಕಾಗಿತ್ತು ಅಂದ್ರೆ SUBSCRIBE ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.